ಅದೇ ಸ್ವಲ್ಪ ಡೌಟ್ ಕ್ಲಿಯರ್ ಮಾ ಡೌಟ್ ಕ್ಲಿಯರ್ ಮಾಡಿದೆ ಸರ್.
ಏನು ಹೇಳಿ?
ಸರ್ ಅದೇ ಇವಾಗ ನಾನು ಮದುವೆ ಆಗಿದೆ.
ಹ್ಮ್.
ಇವಾಗ ಒಂದು ಐದು ವರ್ಷ ಆಗಿದೆ ಮದುವೆ ಆಗಿ.
This call is now being recorded.
ಹಾಂ.
ಮದುವೆ ಆಗಿದೆ ಒಂದು ಐದು ವರ್ಷ ಆಗಿದೆ ಮದುವೆ ಆಗಿ, ಲವ್ ಮ್ಯಾರೇಜ್ ಆಗಿರೋದು.
ಹ್ಮ್.
ಇವಾಗ ನಮ್ಮ ಮಿಸಸ್ಸು ಮೊನ್ನೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಎಲ್ಲ ಹೊರಗಡೆ ಹೋಗಿದ್ದರು.
ಹ್ಮ್.
ಏನು ಹೇಳಿ, ಅದು ಕೆಲಸ ಹೋಗಿಲ್ಲ ಅವರು, ಯಾರೋ ಫ್ರೆಂಡು ಹೊರಗಡೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಅವ್ರೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಚೆಕ್ ಮಾಡ್ಬ ಆಗುತ್ತಾ? ಚೆಕ್ ಮಾಡಿದ್ರೆ ತಪ್ಪು ಮಾಡಿರೋದು ಗೊತ್ತು ಸಿಗ ಗೊತ್ತಾಗುತ್ತಾ?
ಅಲ್ಲ, ನನ್ಗೆ ಇನ್ನೊಂದು ಮ್ಯಾಟ್ರ್ ಗೊತ್ತಾಗ್ತಿಲ್ಲ. ನಿಮ್ಮ ವೈಫ್ ಬಗ್ಗೆ ನೀವು ಅನುಮಾನ ಪಡೋದು ತಪ್ಪಲ್ವಾ ಫಸ್ಟ್ ಆಫ್ ಆಲ್?
ಇಲ್ಲ ಇಲ್ಲ ಇಲ್ಲ, ಯಾಕಂದರೆ ಅವರು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಡ್ರಿಂಕ್ಸ್ ಮಾಡಿದ್ದಾರೆ,
ಹ್ಮ್. ಹ್ಮ್.
ಡ್ರಿಂಕ್ಸ್ ಮಾಡಿದ್ದಾರೆ, ರೂಮ್ಗೆ ಹೋಗಿದ್ದಾರೆ.
ಹ್ಮ್.
ಇದೊಂದು ನಾನು ಮಾಡಿಲ್ಲ ಅಂತ ಹೇಳ್ತಾರೆ, ನಾನು ನಂಗೆ ನಂಬೋಕ್ಕಾಗ್ತಾಯಿಲ್ಲ ಸರ್ ಅದಕ್ಕೋಸ್ಕರ. ಯಾಕೆಂದರೆ ಅವ್ರು ಬರೀ ರೌಂಡ್ ಹೊಡ್ಕೊಂಡ್ ಬಂದಿದ್ದರೆ ನಾನು ನಂಬ್ಕೊತಾ ಇದ್ದೆ.
ಹ್ಮ್.
ಡ್ರಿಂಕ್ಸ್ ಮಾಡಿದ್ದಾರೆ, ರೂಮ್ಗೆ ಹೋಗಿದ್ದಾರೆ ಅಂದಮೇಲೆ ಅದಕ್ಕೋಸ್ಕರ ನನಗೆ ಕ್ಲಾರಿಫಿಕೇಷನ್ ಬೇಕಾಗಿರೋದು ಅಷ್ಟೇ, ಇನ್ನೇನಿಲ್ಲ.
ಒಂದು ನಿಮಿಷ, ಡ್ರಿಂಕ್ ಮಾಡಿದರೆ, ಕುಡ್ಕೊಂಡಿದ್ದಾರೆ, ಮಲಗಿದ್ದಾರೆ, ರೂಮ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ನಿಮ್ಮ ಹತ್ರ ಪ್ರೂಫ್ ಇದೆಯಾ?
ಹಾಂ, ಅಲ್ಲಲ್ಲ ಸರ್, ನನಗೆ ಪ್ರೂಫ್ ಅನ್ನೋದಕ್ಕಿಂತ ನಾನು ಕೇಳ್ತಾ ಇರೋದು ಏನು ಗೊತ್ತಾ ಸರ್, ಈ ಟೆಸ್ಟಿಂಗ್ ಅನ್ನೋದು ಬರುತ್ತಲ್ಲ ಸರ್, ಅವ್ರು ರೆಡಿ ಇದ್ದಾರೆ ಮಾಡ್ಸೋಕ್ಕೆ, ನಾನು ರೆಡಿ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಜೀವನ ಪೂರ್ತಿ ಜೊತೆಯಾಗಿರ್ಬೇಕು ಅಂದ್ಕೊಂಡಿದ್ದೀವಿ ಸರ್. ಯಾವತ್ತೋ ಒಂದಿನ ಬಂದು ಹೋಗೋಕ್ಕಲ್ಲ, ಜೀವನ ಪೂರ್ತಿ ಜೊತೆಯಾಗಿರಬೇಕು ಅಂದರೆ ನಂಬಿಕೆ ಅನ್ನೋದು ಇರಬೇಕಲ್ಲ ಸರ್.
ಹ್ಮ್. ಹ್ಮ್.
ನಂಬಿಕೆ ಇತ್ತು, ಅವ್ರು ಯಾವಾಗ ರೂಮ್ಗೆ ಹೋಗಿದ್ದೀನಿ, ಡ್ರಿಂಕ್ಸ್ ಮಾಡಿದ್ದೀನಿ ಅಂದಮೇಲೆ ನನಗೆ ನಂಬಿಕೆ ಹೋಗ್ಬಿಡ್ತು ಸರ್, ಅಷ್ಟೇ, ಇನ್ನೇನಿಲ್ಲ.
ಹ್ಮ್.
ಹೇಳಿ.
ಓ, ಅಂದ್ರೆ ನಿಮ್ಗೆ ನಿಮ್ಮ ಮಿಸ್ಸಸ್ ಮೇಲೆ ನಂಬಿಕೆ ಇಲ್ಲ ಅಂತ ಮಾಡಿಸ್ಬೇಕು ಅಂತ.
ಇಲ್ಲ ಸರ್, ನಂಬಿಕೆ ಕಳ್ಕೊಂಡ್ಲು. ಯಾಕಂದರೆ ನಾನು ಹೇಳ್ತಾ ಇದ್ದೀನಲ್ಲ ಸರ್, ಹೊರಗಡೆ ಹೋಗಿ ತಿರ್ಗಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ ಸುಮ್ಮನೆ ಆಗ್ಬಿಡ್ತದೆ ಸರ್.
ಹಾ.
ಹೇಳಿ, ಅವಳು ಕೂಡ ಸುಳ್ಳು ಹೇಳಿದ್ಲು, ನಾನು ಎಲ್ಲೂ ಹೋಗಿಲ್ಲ, ಯಾವ ರೂಮ್ಗೆ ಹೋಗಿಲ್ಲ ಅಂತ. ಬಟ್ ಅವಳು ಎಲ್ಲೆಲ್ಲಿ ಹೋಗಿದ್ಲು, ಯಾವ ಯಾವ ರೂಮ್, ಎಲ್ಲಿ ಲಾಡ್ಜಿಗೆ ಹೋಗಿದ್ದಿದ್ದು, ಎಲ್ಲಿ ಡ್ರಿಂಕ್ಸ್ ಮಾಡಿದ್ದು, ಎಲ್ಲ ಪ್ರತಿಯೊಂದು ಕೂಡ ಕಂಡಿಡಿದೆ ಸರ್ ನಾನು.
ಹಾ. ಹ್ಮ್. ಹ್ಮ್.
ಎಲ್ಲ ಸಾಕ್ಷ್ಯ ಸಿಗಾಕೊಂಡ್ಮೇಲೆ ಅವಳೇ ಅವಳೇ ಒಪ್ಕೊಂಡ್ಳು ಅವಾಗ, ಹೌದು ನಾನು ಇದು ಮಾಡಿದ್ದೀನಿ, ಬಟ್ ಆ ಕೆಲಸ ಮಾತ್ರ ಮಾಡಿಲ್ಲ ಅಂತ ಇದ್ದಾಳೆ.
ಅಂದ್ರೆ ನೀವು ಹ್ಮ್.
ಬಟ್ ನಂಬೋಕ್ಕಾಗ್ತಾಯಿಲ್ಲ ಸರ್.
ಓ ಹೌದಾ?
ಯಾಕಂದರೆ ಮನುಷ್ಯನ ಆತ್ಮಸಾಕ್ಷಿ ಅನ್ನೋದು ಕೇಳಬೇಕಲ್ಲ ಸರ್. ನಾಳೆ ಒಂದು ಸರ್ತಿ ನಂಬಿಕೆ ಕಳ್ಕೊಂಡ್ರೆ ಅನುಮಾನ ಅನ್ನೋದು ಇನ್ನು ನಾನು ಅವ್ಳ ಅವಳ ಜೊತೆವರ್ಗು ಕೊನೆವರ್ಗು ಕೊರಗಿ ಕೊರಗಿನೇ ಇರಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ನನ್ನ ಹೆಂಡ್ತಿ ನನಗೆ ಮೋಸ ಮಾಡೋದಲ್ಲ, ಮೋಸ ಮಾಡೋದಲ್ಲ, ಸತ್ಯ ಆಗಿಬಿಟ್ರೆ ನಾನು ತಪ್ಪು, ನನ್ನ ಹೆಂಡ್ತಿ ಮೇಲೆ ತಪ್ಪು ತಿಳ್ಕೊಂಡೆ ಅಂದ್ಕೋತೀನಿ. ಇಲ್ಲ ಏನು ಇಲ್ಲ ಇವ್ರದ್ರಲ್ಲಿ ಅನ್ನೋದಾದರೆ ನಾನು ತಪ್ಪು ನಾನು ತಪ್ಪು ತಿಳ್ಕೊತೀನಿ. ಬಟ್ ನಿಜ ಆಯಿತು ಅಂದರೆ ಹೇಳಿ ಹೇಳಿ ಸರ್.
ಅಲ್ಲ ಈಗ ಆ, ನಿಜ ಆಯ್ತು ಅಂದ್ರೆ ಆ ನಿಜ ಆಯ್ತು ಅಂದ್ರೆ ಏನ್ ಮಾಡ್ತೀರಾ ಅಂತ ಬಿಟ್ಬಿಡ್ತೀರಾ?
ಸರ್ ನಿಜ ಆಯ್ತು ಅಂದರೆ ನಾನು ಹೇಳ್ತೀನಿ, ನನ್ನ ಹೆಂಡ್ತಿ ನನಗೆ ಮೋಸ ಮಾಡೋದು ಅಂತ ತಿಳ್ಕೊತೀನಿ. ಹೇಳಿ.
ಮೋಸ ಮಾಡ್ದು ಅಂತ ನಿಮ್ಮ ಹೆಂಡತಿ ಜೊತೆನೇ ಇರ್ತೀರಾ?
ಹಾಂ ಹೌದು, ಇನ್ನೇನು ಮಾಡ್ತೀರಾ?
ಹಾ.
ಯಾಕಂದರೆ ಅವ್ಳ ಲೈಫ್ ಏನಾಗಬಾರ್ದಲ್ಲ. ಬಟ್ ನಾಳೆ ದಿನ ಅವಳ ಹತ್ರ ನಾನು ಏನೇ ಮಾಡ್ಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡ್ತೀನಿ ಸರ್. ಮಲಗಬೇಕಾದ್ರೂ ಯೋಚನೆ ಮಾಡ್ಬೇಕಾದ ಪರಿಸ್ಥಿತಿ ಇರುತ್ತೆ. ಅವ್ಳ ಮೇಲೆ ಫಸ್ಟ್ ಇದ್ದಷ್ಟು ಲವ್ ಇರಲ್ಲ, ಕೇರ್ ಇರಲ್ಲ.
ಹಾ. ಹಾ.
ಏನು ಹೇಳಿ, ಏನೋ ಏನೋ ಮಗುಗೋಸ್ಕರ ಇರಬೇಕು, ಮಗುಗೋಸ್ಕರ ಇರ್ತೀವಿ ಅಷ್ಟೇ.
ಹ್ಮ್. ಅಂದ್ರೆ ಮಕ್ಳು ಆಗಿದ್ಯಾ ನಿಮ್ಗೆ?
ಇನ್ನೇನು. ಹಾಂ, ಮಗು ಇದೆ ಸರ್, ಮಗು ಇದೆ ಸರ್. ಅದಕ್ಕೋಸ್ಕರ ಸರ್ ಇಷ್ಟೆಲ್ಲ ಕೇಳ್ತಾ ಇರೋದು.
ಓ.
ಇಲ್ಲಾಂದರೆ ಮಗು ಇಲ್ದವ್ರು ಯಾವಾಗಲೋ ಕಳ್ಸ್ಬಿಡ್ತಾರೆ ಸರ್. ಇಷ್ಟೆಲ್ಲ ಮಾಡಿದ್ಮೇಲೆನೂ ಬೇಡಮ್ಮ ನೀನು ಅಂದ್ಬಿಟ್ಟು ಕೈ ಮುಗ್ಕೊಂಬಿಡ್ತಾ ಇದೆ.
ಹ್ಮ್. ಹ್ಮ್.
ಮಗುಗೋಸ್ಕರ ಆದರೂ ಅಡ್ಜಸ್ಟ್ ಮಾಡ್ಕೊಬೇಕಲ್ಲ ಸರ್. ಆ ಮಗು ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೀನಿ ಸರ್ ಅಷ್ಟೇ ನಾನು.
ಹ್ಮ್. ಹ್ಮ್.
ಯಾಕಂದರೆ ಕನ್ಫರ್ಮ್ ಆಗಲಿ ಅಂತ ಅಷ್ಟೇ ನನಗೆ, ಅದಕ್ಕೋಸ್ಕರ.
ಒಂದ್
ಯಾಕಂದರೆ ಇವಳು ನನ್ನ ಮೇಲೆ ನನ್ನ ಪ್ರೀತಿಗೆ ಮೋಸ ಮಾಡಿದ್ಲಾ, ಯಾಕಂದರೆ ಲವ್ ಮ್ಯಾರೇಜ್ ಆಗಿರೋದಲ್ಲ, ಅದರಿಂದ ನಾನು ಕೇಳ್ಕೊತಾ ಇರೋದು ಸರ್.
ಹ್ಮ್.
ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಈ ಕಾಲದಲ್ಲಿ ತಿಳ್ಕೊಳಕ್ಕೆ ಆಯ್ತಾಯಿಲ್ಲ ನನ್ನ ಕೈಯಲ್ಲಿ.
ಹಾ, ಅರ್ಥ ಆಯ್ತು. ಅಂದ್ರೆ ಐದು ವರ್ಷ ಲವ್ ಮಾಡಿ ಮ- ಅಂದ್ರೆ ಇಷ್ಟಪಟ್ಟು ಮದ್ವೆ ಆಗಿದ್ದೀರಲ್ಲ ಇಬ್ರುನು?
ಸರ್ ಎರಡು ವರ್ಷ, ಎರಡೂವರೆ ವರ್ಷ, ಮೂರು ವರ್ಷ ಲವ್ ಮಾಡಿರೋದು.
ಹಾ.
ಆಲ್ರೆಡಿ ಮದುವೆ ಆಗಿ ಫೆಬ್ರವರಿ ಬಂದರೆ ಐದು ವರ್ಷ ಸರ್.
ಐದು ವರ್ಷ.
ಹಾಂ.
ಸೊ ಐದ್ ನೀವ್ ಥಿಂಕ್ ಮಾಡ್ಬೇಕಿತ್ತಲ್ಲ, ನಾ ನಾನ್ ಅಂತದ್ ಏನ್ ಮಾಡಿದೀನಿ ಕಡಿಮೆ ಇವಳಿಗೆ, ಬೇರೆಯವ್ರ ಹತ್ರ ಹೋಗಿ ಮಲಗಿದಾಳೆ ಅನ್ನೋ.
ಸರ್ ಎಲ್ಲ ಥರನೂ ಕೇಳಿದೆ ನಾನು, ಎಲ್ಲ ಥರನೂ ಕೇಳಿದೆ, ನಾನು ಏನು ಹಿಂಗೆ ಮೋಸ ಮಾಡಿದೆ, ಹಾಂ ನಾನೇ ನಾನೇನು ಹೊರಗಡೆ ಅವಳು ಆಮೇಲೆ ಎಲ್ಲ ಸತ್ಯ ಗೊತ್ತಾದ್ಮೇಲೆ ಹೇಳಿದ್ಲು ಅವಳು, ಇಲ್ಲ ನಾನು ಸುಮ್ಮನೆ ಹೋಗಿದ್ದು ಫ್ರೆಂಡ್ ಜೊತೆ, ಕಪಲ್ಸು ಅವ್ರ ಕಪಲ್ಸ್ ಹೋಗಿ ಅವರಿಬ್ರು ಹೋಗಿದ್ರು, ಯಾರೋ ಅವ್ರ ಲವರ್ ಅವ್ರ ಫ್ರೆಂಡ್ ಲವರ್ ಇದ್ದಾರಂತೆ.
ಹ್ಮ್. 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 ಹ್ಮ್.
ಇವಾಗ ನನ್ನ ಫ್ರೆಂಡು ನನ್ನ ಫ್ರೆಂಡು ಮತ್ತು ಇನ್ನೊಬ್ರಿಗೆ ಅವ್ರು ಕರ್ಕೊಂಬಂದಂಗೆ, ಅವರಿಬ್ರು ಕರ್ಕೊಂಬ ಅಂತ ಹೇಳಿದಕ್ಕೋಸ್ಕರ ಹೋಗಿದ್ದು, ಆ ಥರ ತಪ್ಪು ಕೆಲಸ ಏನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್. ಹ್ಮ್.
ಬಟ್ ನನ್ನ ಆತ್ಮಸಾಕ್ಷಿ ಕೇಳ್ತಾ ಇಲ್ಲ ಸರ್, ಮಾಡಿದ್ದಾಳೆ ಅಂತ. ಯಾಕೆಂದರೆ ಅವಳು ಡ್ರಿಂಕ್ಸ್ ಮಾಡಿದ್ದಾಳೆ ಅಂದರೆ ಯಾಕೋ ಮನ್ಸು ಕೇಳಲ್ಲ, ಯಾಕಂದರೆ ಡ್ರಿಂಕ್ಸ್ ಮಾಡೋದ್ರಲ್ಲೇ ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿ ಇರಲ್ಲ ಅಲ್ಲ ಸರ್.
ಖಂಡಿತ ಹೌದು.
ಬೇಕಾದ್ರೆ ಡ್ರಿಂಕ್ಸ್ ಮಾ ಡ್ರಿಂಕ್ಸ್ ಮಾಡ್ದೋಗಿದ್ರೆ ಬೇಕಾದ್ರೆ ನಾನು ನಂಬ್ಕೊಂಬಿಡ್ತಾ ಇದ್ದೆ ನಾನು ಅವಳನ್ನ, ಅಯ್ಯ ಬಿಡಪ್ಪ ನನ್ನ ಹೆಂಡ್ತಿ ಆ ಥರ ಇಲ್ಲ ಅಂತ.
ಹ್ಮ್.
ಡ್ರಿಂಕ್ಸ್ ಮಾಡಿದ್ದೀನಿ ಅಂದ್ಲಲ್ಲ, ಅದು ನನಗೆ ಅನುಮಾನ ಅನ್ನೋದು ಮನ್ಸಿಗೆ ಬಂದುಬಿಟ್ರೆ ಸಾಯೋವರೆಗೂ ಬಿಡಿ ಸರ್.
ಅನ್ ಮುಂಚೆಯಿಂದ ಕುಡಿತಿದ್ರಾ?
ಇಲ್ಲ ಇಲ್ಲ ಇಲ್ಲ, ಮುಂಚೆಯಿಂದ ಏನು ಕುಡಿತಾ ಇರಲಿಲ್ಲ.
ಇನ್ನೊಂದು ಹಂಗಿದ್ರೆ ಓಕೆ. ಏನ್ ಗೊತ್ತಾ, ನೀವು ಟೆಸ್ಟ್ ಮಾಡ್ಬೋದು.
ಹಾಂ ಹಾಂ ಸರ್.
ಬಟ್ ಏನಂದ್ರೆ ಅದು ಸ್ವ ಇಚ್ಛೆಯಿಂದ ಮಾಡ್ಬೇಕು. ಬಟ್ ಇನ್ನೊಂದ್ ಏನ್ ಗೊತ್ತಾ, ಅಕಸ್ಮಾತ್
ಹಾಂ ಸರ್, ಇವಾಗ ಅವ್ರು ಯಾರೋ ಕರ್ಕೊಂಡು ಹೋಗಿದಾರಲ್ಲ, ಅವರು ಕೂಡ ಹೇಳಿದ್ದಾರೆ ನಾನು ಆ ಥರ ತಪ್ಪು ಮಾಡಿಲ್ಲ, ನಾನು ಬರ್ತೀನಿ ಅಂತ.
ಹ್ಮ್. ಹಾ ಸರಿ ಸರಿ. ಇನ್ನೊಂದು, ಅಕಸ್ಮಾತ್ ನೀವು ಚೆಕ್ ಮಾಡ್ಸಿದ್ರುನು ಅವ್ರ ಅಕಸ್ಮಾತ್ ಏನಾದ್ರು ಇಂಟರ್ ಕೋರ್ಸ್ ಅಂದ್ರೆ ಇಬ್ರು ಏನಾದ್ರು ಸೇರಿದ್ರು ದೈಹಿಕವಾಗಿ, ಪ್ರಿಕಾಷನ್ಸ್ ತಗೊಂಡಿದ್ದರೆ, I am repeat again again precautions ತಗೊಂಡಿದ್ರೆ ನೀವು ಕಂಡುಹಿಡಿಯಕ್ ಆಗಲ್ಲ.
ಹಾಂ ಹಾಂ ಹೌದು ಸರ್. ಹಾಂ ಹಾಂ ಏನು ಸರ್ ಹಂಗಂದ್ರೆ?
ಅಂದ್ರೆ ಇವಾಗ ಅಂದ್ರೆ ಈ ರಬ್ಬರ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಕಾಂಡಮ್ಸ್ ಆ ತರ, ಅದೇನಾದ್ರೂ ಯೂಸ್ ಮಾಡಿದ್ರೆ ಕಂಡುಹಿಡಿಯಕ್ ಆಗಲ್ಲ.
ಹಾಂ ಹೌದು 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 ಹೌದು. ಓಕೆ.
ಅದು ಇಲ್ಲ, ಇನ್ನ ವಿತೌಟ್ ಏನಾದ್ರು ಮಾಡಿದಾರೆ ಅಂತಂದ್ರೆ, ಸ್ಪರ್ಮ್ಸ್ ಏನಾದ್ರು ಒಳಗಡೆ ಹೋಗಿದ್ದೆ ಹೋಗಿದೆ ಅಂತಂದ್ರೆ ಮೇ ಬಿ ಅವ್ರು ವಾಶ್ ಮಾಡಿಲ್ಲ ಅಂದ್ರೆ ಕಂಡುಹಿಡಿಬೋದು.
ಹಾಂ ಹಾಂ ವಾಶ್ ಮಾಡಿದ್ರೆ ಸರ್?
ಇಲ್ಲ ಹಾ ಇಲ್ಲ ಅಂದ್ರೆ ಆಗೋದಿಲ್ಲ. ಇನ್ನೊಂದೇನು ಗೊತ್ತಾ, ಅವ್ರು ಒಳಗಡೆ ಬಿಟ್ಟು
ಹಾಂ ಹೌದು ಹೌದು.
ಒಳಗಡೆ ಬಿಟ್ಟು ಅದು ಒಂದ್ ಫ್ಯೂ ಅಂದ್ರೆ ಸೆವೆಂಟಿ ಫೈವ್ ಅವರ್ಸ್ ಈ ತರ ಒಂದ್ ತ್ರೀ ಫೋರ್ ಡೇಸ್ ವರೆಗೂ ಇರುತ್ತೆ.
ಹಾಂ ಹಾಂ ಸರ್.
ಅದಾದ್ಮೇಲೆ ಇರಲ್ಲ ಅದು.
ಹೌದಾ? ಇವಾಗ ಅದಾದಮೇಲೆ ಇನ್ ಕೇಸು ಬೇರೆ ಇದು ಅದಾದ್ಮೇಲೆ ನಮ್ಮ ಜೊತೆ ಏನಾದ್ರು ಮಾಡಿದರೆ ಅದು ನಮ್ಮ ಮೇಲೆ ಬರುತ್ತಾ?
ಹೌದು, ಖಂಡಿತ.
ಇವಾಗ ಇವಾಗ ಯಾರೋ ಮಾಡಿರ್ತಾರಲ್ಲ ಅವ್ರ ಮೇಲೆ ಬರಲ್ಲ?
ಬರಲ್ಲ ಬರಲ್ಲ. ಯಾಕಂದ್ರೆ ಅವ್ರು ವಾಶ್ ಔಟ್ ಆಗಿದ್ರೆ, ಇವಾಗ ನೀವು ಮಾಡಿಸ್ಬೇಕಾಗಿದ್ದು ವಿತ್ ಇನ್ ತ್ರೀ ಡೇಸ್ ಅಲ್ಲಿ ಮಾಡಿಸ್ಬೇಕಿತ್ತು.
ಹೌದು ಹೌದು. ಓಕೆ ಓಕೆ, ಇಲ್ಲ ನಾವು ಮೊನ್ನೆ ಆಗಿರೋದು ಸರ್, ಇನ್ನೂ ಇದಾಗಿಲ್ಲ.
ಹಾ, ಮತ್ತೆ ಮಾಡಿಸಿ ಮಾಡಿಸ್ಬೋದು. ಬಟ್ ಏನಂದ್ ಅದು ಡಿಪೆಂಡ್ಸ್ ಆನ್ ಇವಾಗ ಗೈಕೊನಾಲಜಿಸ್ಟ್ ಅಂತ ಬಿಡ್ತಾರೆ, ಅಂದ್ರೆ ಸೆಕ್ಸಾಲಜಿಸ್ಟ್ ಇರ್ತಾರೆ.
ಎಲ್ಲಿ ಮಾಡಿಸ್ಬೋದು ಸರ್ ಅದು? ಓಕೆ.
ಅವ್ರ ಹತ್ರ ಹೋಗ್ಬಿಟ್ಟು ನೀವು ಮ್ಯೂಚುವಲ್ ಅಂದ್ರೆ ಗಂಡ ಹೆಂಡತಿ ಇಬ್ರು ಹೋಗ್ಬಿಟ್ಟು ಸ್ವ ಇಚ್ಛೆಯಿಂದ ಒಪ್ಕೊಂಡು ಮಾಡಿಸ್ಬೇಕಾಗುತ್ತೆ.
ಹಾಂ ಹಾಂ, ಅವಳು ಒಪ್ಕೊ ಅವಳು ಒಪ್ಕೊಂಡಿದ್ದಾಳೆ, ನಾನಿಲ್ಲ, ನಾನು ಮೋಸ ಮಾಡಿಲ್ಲ, ನಾನು ಬರ್ತೀನಿ ಅಂತ.
ಹ್ಮ್.
ನನಗೆ ನಂಬಿಕೆ ಇಲ್ಲ, ಯಾಕೆಂದರೆ ಒಂದು ಸರ್ತಿ ನಂಬಿಕೆ ಕಳ್ಕೊಂಡ್ರೆ ಮನುಷ್ಯ ಹೆಂಗೂ ನಮ್ಮ ಮೋಸ ಅದು.
ಹ್ಮ್. ಯಾಕ್ ಗೊತ್ತಾ, ಈಗಿನ ಕಾಲದಲ್ಲಿ
ಹಾಂ ಸರ್.
ಹಾಂ ಸರ್.
ಆ ಹುಡ್ಗನ ಏಜ್ ಎಷ್ಟು? ಮಾಡಿರೋ ಹುಡ್ಗನ ಏಜು?
ಅವ್ನಿಗೊಂದೊಂದು ಇಪ್ಪತ್ತಾರು ಇಪ್ಪತ್ತೇಳು ಇರ್ಬೋದು ಸರ್.
ಹಾ, ಅಷ್ಟು ಹುಡುಗನ್ಗೆ ನಾಲೆಜ್ ಇದ್ದೇ ಇರುತ್ತಲ್ವಾ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ.
ಹಾಂ ಹಾಂ ಸರ್.
ಸೊ ಪ್ರಿಕಾಷನ್ಸ್ ತಗೊಂಡಿದ್ರೆ ನಿಜ ಹೇಳ್ತೀನಿ, ಕಂಡಿಡಿಯಕ್ಕಂತೂ ಸತ್ಯ ಆಗೋದಿಲ್ಲ.
ಹಾಂ.
ಪ್ರಿಕಾಷನ್ಸ್ ತಗೊಂಡಿಲ್ಲ ಅಂದ್ರೆ ಮೇ ಬಿ ಸಿಕ್ಕಾಕೊಳೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಹಾಂ.
ಇಲ್ಲ ಅಂದ್ರೆ ಸಿಗಲ್ಲ.
ಹೌದಾ?
ಹೌದು.
ಎಲ್ಲಿ ಸರ್, ಎಷ್ಟಾಗ್ಬೋದು ಸರ್ ನೀವು ಟೆಸ್ಟ್ ಮಾಡ್ಸೋಕ್ಕಿದ್ದು ಅಮೌಂಟು?
ಸ ಅದು ಏನ್ ಗೊತ್ತಾ, ಇದಕ್ ದಿನ ಆಗ್ತಾ ಇದೆ ಅಂದ್ರೆ ಆ ಸ್ಪರ್ಮ್ಸ್ ಕೌಂಟ್ ಇರುತ್ತಲ್ಲ, ಅದು ಒಳಗಡೆ ಮೂವ್ ಆಗ್ತಾ ಇರುತ್ತೆ.
ಹಾಂ ಸರ್. ಹಾಂ.
ಇನ್ನೊಂದು ಇವರು ರೆಸ್ಟ್ ರೂಮ್ಗೆ ಹೋದಾಗಲಿ ಆ ನೀರಲ್ಲೇ ಆಚೆ ಬರುವಂತದ್ದು ಇರುತ್ತೆ.
ಓಕೆ. ಹಾಂ. ಹಾಂ ಓಕೆ.
ಡಿಪೆಂಡ್ಸ್ ಆನ್ ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದ್ರ ಮೇಲೆ ನೋಡ್.
ಹಾಂ.
ಹಾ ಹೌದೌದು, ಅಲ್ಲೂ ಚೆನ್ನಾಗಿ ಮಾಡ್ತಾರೆ.
ಹೌದಾ?
ಹೌದು.
ಅಷ್ಟೇ ಅಲ್ಲ ಸರ್, ಏನಿಲ್ಲ ಕರ್ಕೊಂಡು ಇವ್ರೊಬ್ರಾ ಅವನು ಬರಬೇಕಾ ಇಲ್ಲ ಇವ್ರೊಬ್ಬರೇನಾ ಸರ್ ಅದು?
ಇಲ್ಲ, ಇವ್ರದ್ದು ಚೆಕ್ ಮಾಡಿ ಮತ್ತೆ ಅವ್ರದ್ದು ಚೆಕ್ ಮಾಡ್ಬೇಕು. ಇಬ್ರದ್ದು ಒಂದ್ ಈಕ್ವಲ್. ಇವಾಗ ನೀವ್ ಇವಾಗ ಕಂಡಿಡಿಬೇಕಂತಂದ್ರೆ ಸ್ಪರ್ಮ್ ಕೌಂಟ್ ಯಾರ್ದು ಅಂತ ಕಂಡಿಡಿಬೇಕಲ್ವಾ?
ಹೌದು ಸರ್. ಹಾಂ.
ಹಾ, ಅವಾಗ ಅವ್ರದ್ದು ತಗೋಬೇಕು, ಇವ್ರದ್ದು ತಗೋಬೇಕಲ್ವಾ? ಇವ್ರು ಈಕ್ವಲ್ ಇದ್ರೆ ಮಾತ್ರನೇ ಅದು ಗೊತ್ತಾಗೋದಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗ್ಬಿಡುತ್ತೆ? ಅವಾಗ ನೀವೇ ಅಂತ ಅನ್ಕೊಂತಾರೆ ಗಂಡ ಆಗಿರೋ ಒಂದೇ.
ಹಾಂ ಓಕೆ ಓಕೆ.
ಹ್ಮ್.
ಹೌದಾ?
ಹ್ಮ್.
ಸರಿ ಸರ್, thank you ಅಷ್ಟೇ.